ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುರುಳಿ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ. ಎಸ್ ವೀಕ್ಷಕರೇ, ನಾನಿವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರೋದು ಕರಳೆ ಅನ್ನೋ ಒಂದು ಚಿತ್ರದ ಪೋಸ್ಟರ್ ಬಗ್ಗೆ. ಎಸ್, ಕರಳೆ ಅನ್ನೋ ಒಂದು ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಆಗಿದೆ. ಆ ರಿಲೀಸ್ ಆಗ್ತಾ ಇದ್ದಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೃಷ್ಟಿ ಆಗುತ್ತೆ. ಆ ಟ್ರೆಂಡ್ ಸೃಷ್ಟಿ ಆಯ್ತು ಅಂತ ಅಂದಾದ್ಮೇಲೆ ಆ ಸಿನಿಮಾದ ನಟಿ ಆ ಏನ್ ನಿರ್ದೇಶಕರೇನಿದ್ದಾರೆ Aviram ಅಂತ ಅಂದ್ಬಿಟ್ಟು, ಆ Aviram ಅವರ ಮೇಲೆ ಆ ಸಿನಿಮಾದ ನಟಿ kumkum ಅವರು ಕಂಪ್ಲೇಂಟ್ ನ ರೈಸ್ ಮಾಡ್ತಾರೆ. ಏನಂತ, ಆ ಒಂದು ಚಿತ್ರದಲ್ಲಿ ನನ್ನ ಬಗ್ಗೆ ಅಂದ್ರೆ ಯಾವ ತರ ತೋರಿಸಿದ್ದಾರೆ, ಯಾವ ತರ ನನ್ನನ್ನ ಶೂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಡೈರೆಕ್ಟರ್ ಕೇಳಿದ್ರೆ ಅದನ್ನ ತೋರಿಸ್ತಾ ಇಲ್ಲ ಅಂತ. ಎಸ್, ಇನ್ನು Aviram ಅವರು ಕೂಡ ಆ ಹುಡುಗಿಗೆ ಆ ಅಂದ್ರೆ ಮಾತಿನ ಬರದಲ್ಲಿ ಏನೋ ಹೇಳೋದಕ್ಕೋಗಿ ಇಡೀ ಸಮುದಾಯ ಅಂದ್ರೆ ಇಡೀ ಒಂದು ಆ, ನಮ್ಮ ಜನಗಳನ್ನೆಲ್ಲನ ಬೈತಕ್ಕಂತ ಕೆಲಸ ಮಾಡ್ತಾರೆ. ಇಡೀ ಸೋಷಿಯಲ್ ಮೀಡಿಯಾದ ಎಲ್ಲಾ ಪ್ರಜೆಗಳಿಗೂ ಬೈತಕ್ಕಂತ ಕೆಲಸ ಮಾಡ್ತಾರೆ. ಇವತ್ತು ಯಾರ್ರೀ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇಲ್ಲ? ಒಬ್ಬ ಕುರಿಗಾಹಿಂದ ಹಿಡಿದು ಒಬ್ಬ ಇಂಟರ್ನ್ಯಾಷನಲ್ ಕಂಪನಿಗೆ ಹೋಗ್ತಕ್ಕಂಥವನು ಕೂಡ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದನ್ನ ಯೂಸ್ ಮಾಡುವಂತ ಕಾಲ ಇದು. ಸೊ ಇಂಥ ಕಾಲದಲ್ಲಿ ಇಟ್ಕೊಂಡು ನಮ್ಮ ಸೋಷಿಯಲ್ ಮೀಡಿಯಾನೇ ಏನು ಡಸ್ಟ್ಬಿನ್ ಅಂತಕ್ಕಂಥ ಒಬ್ರು ಮುಟ್ಟಾಳ್ರು ಈ Aviram ಅವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಸ್, ಸಿನಿಮಾಗೆ ಸಂಬಂಧಪಟ್ಟಂತೆ ಅವರು ಏನಾದ್ರೂ ಮಾತಾಡ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಸಾವಿರ ಇರುತ್ತೆ. ಯಾಕೆಂದ್ರೆ ಆ ಸಿನಿಮಾದಲ್ಲಿ ಎಷ್ಟು ಶ್ರಮ ಪಡಬೇಕು ಇನ್ನೊಂದು ಮತ್ತೊಂದು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಎಸ್, ಅದನ್ನ ಅವ್ರು ಮಾಡ್ಕೋಬೇಕು. ಅದನ್ನ ಹೊರತುಪಡಿಸಿ ನೀವ್ ಅಂದ್ರೆ ನಿಮ್ಮಿಬ್ಬರ ಜಗಳದಲ್ಲಿ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಏನ್ ಮಾಡಿತ್ತು ಅನ್ನೋದು ಒಂದು ಪ್ರಶ್ನೆ ನಂದು. ಆ ಒಂದು ವಿಚಾರವಾಗಿ ಚರ್ಚೆ ಮಾಡ್ಬೇಕಾಗಿದೆ. ಇನ್ನು ಎರಡನೇ ಚರ್ಚೆ ಅಂತ ಬಂದಾಗ ಕರಳೆ ಅನ್ನೋ ಒಂದು ಚಿತ್ರ, ಆ ಒಂದು ಪೋಸ್ಟರ್ ಏನ್ ರಿಲೀಸ್ ಆಗಿದೆ, ಆ ಪೋಸ್ಟರ್ ರಿಲೀಸಿಗೆ ರಿಲೀಸ್ ಆದ್ಮೇಲೆ ಈ ಹೀರೋಯಿನ್ ಏನಿದ್ದಾರೆ kumkum ಅನ್ನೋರಾಗ್ಬೋದು ಅಥವಾ ಅವರ ಒಂದು ಸಹೋದರನಾದಂತ ಪ್ರೀತಮ್ ಅವರಾಗ್ಬೋದು, ಇವರಿಬ್ರು ಸೇರ್ಕೊಂಡು ಅಂದ್ರೆ ಕಂಪ್ಲೇಂಟ್ ನ ರೈಸ್ ಮಾಡಿರ್ತಾರೆ. ಅಂದ್ರೆ kumkum ಅನ್ನೋ ಏನ್ ನಟಿ ಇರ್ತಾರೆ ಆ ನಟಿಯ ಫ್ಯಾಮಿಲಿಯವರೆಲ್ಲನ ಡೈರೆಕ್ಟರ್ ಮೇಲೆ ಮುಗಿ ಬಿದ್ದಿರ್ತಕ್ಕಂಥದ್ದಾಗಿದೆ. ಎಸ್, ಈ ಒಂದು ವಿಚಾರವಾಗಿ ಫಸ್ಟ್ kumkum ಅನ್ನೋ ನಟಿ ವಿಚಾರವಾಗಿನೇ ತಗೊಳ್ಳೋಣ. ಎರಡೂ ತರನು ಕೂಡ ಚರ್ಚೆ ಮಾಡೋಣ. ವೀಕ್ಷಕರೇ, ನಮ್ಗೆ ಯಾವಾಗ ಬೇಜಾರಾಗತ್ತೆ ಅಂದ್ರೆ ಈ ಏನಂತಾರೆ ಸಿನಿಮಾ ನಟರುಗಳಾಗ್ಲಿ ಇನ್ನೊಬ್ರು ಮತ್ತೊಬ್ರು ಅವರ ಅವಶ್ಯಕತೆಗೆ ತಕ್ಕಂತೆ ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಂತಾರೆ. ಇದೇ Aviram ಅನ್ನೋ ಡೈರೆಕ್ಟರ್ ಕೂಡ ಅದೇ ಸೋಷಿಯಲ್ ಮೀಡಿಯಾದಲ್ಲೇನೆ ಅವರ ಫಸ್ಟ್ ಲುಕ್ ಪೋಸ್ಟರ್ನ ರಿಲೀಸ್ ಮಾಡಿರ್ತಕ್ಕಂಥದ್ದು. ಎಸ್, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗ kumkum ಅನ್ನೋ ನಟಿ ಬಗ್ಗೆ ಫಸ್ಟ್ ಮಾತಾಡ್ಬಿಡೋಣ. ವೀಕ್ಷಕರೇ, ಈ ನಟಿ ಆ, ಒಂದು ವಿವಾದಾತ್ಮಕವಾದಂತ ಹೇಳಿಕೆ ಕೊಡ್ತಾರೆ. ಏನಂತ, ಆ ಡೈರೆಕ್ಟರ್ ನನ್ಗೇನು ತೋರಿಸ್ತಾ ಇಲ್ಲ, ನನಗೆ ಈ ಸಿನಿಮಾದ ಬಗ್ಗೆ ಅಂದ್ರೆ ಸಿನಿಮಾ ಶೂಟಿಂಗ್ ಅಲ್ಲಿ ಒಂದು fifty to sixty percent shooting ನಡೆದೈತಿ ಅಂತೆ. ಸೊ ನಿರ್ದೇಶಕರು ಏನು ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ನಟಿಯ ಪ್ರಶ್ನೆ. ಅಂದ್ರೆ ಆ ನಟಿ ಪ್ರಶ್ನೆ ಮಾಡ್ತಾ ಇರೋದಕ್ಕೂ ಕೂಡ ಅರ್ಥ ಇದೆ. ಏನ್ ಅರ್ಥ ಅಂತಂದ್ರೆ, ಈ ಡೈರೆಕ್ಟರ್ ಏನಾದ್ರೂ ಕೆಟ್ಟದಾಗ ಏನಾದ್ರು ನನ್ನ ಬಗ್ಗೆ ತೋರಿಸಿರ್ಬೋದಾ? ಯಾಕೆಂದ್ರೆ ಫಸ್ಟ್ ಲುಕ್ ಪೋಸ್ಟರ್ ನೋಡಿದ್ರೆ ಒಂದು ತಾಯಿಯ ಶ್ನೀ ಶೀಷ್ಣುವಿನ ಮೂಲಕ ಒಂದು ಮಗು ಹೊರಗಡೆಗೆ ಬರ್ತಾ ಇರ್ತಕ್ಕಂಥದ್ದು ಕರಳೆ. ಆ ಟೈಟಲ್ಗೂ ಆ ಒಂದು ಪೋಸ್ಟರ್ಗೂ ಬಹಳ ಅದ್ಭುತವಾದಂತ ಕಾಂಬಿನೇಷನ್, ಬಹಳ ಚೆನ್ನಾಗಿದೆ. ಈ ಕಾಮಿಷ್ಟ್ರು ಅಂದ್ರು ಅಂದ್ರು ಅಂತಂದ್ರೆ ಆ ಏನಂತಾರೆ, ಕುಡ್ರಲ್ಲ, ಓಕೆನಾ? ಈ ಹೆಣ್ಣು ಮಕ್ಕಳನ್ನ ನೋಡಿದ ತಕ್ಷಣವೇ ಕಾಮಾಂಧರಾಗಿ ಕಾಮದ ದೃಷ್ಟಿಲಿ ನೋಡ್ತಕ್ಕಂತಹ ಅಂದ್ರು ಇದ್ದಾರೆ. ನಮ್ಮ ಪ್ರಪಂಚದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ತುಂಬಾ ನಡೀತಾ ಇದೆ. ಅಂತ ಅಂದ್ರಗಳನ್ನ ಹೊರತುಪಡಿಸಿದ್ರೆ ಒಬ್ಬ ಎತ್ತು ತಾಯಿಗೆ ಹೊಡೆದವನು ಯಾರೇ ಆಗಿದ್ರು ಕೂಡ ಆ ಒಂದು ಪೋಸ್ಟರ್ಗೆ ಬ್ಯಾಡ್ ಕಮೆಂಟ್ ನ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ನನಗೂ ಒಬ್ಳು ತಾಯಿ ಇದ್ದಾಳಪ್ಪ, ನಾನು ಆ ಪೋಸ್ಟರ್ಗೆ ಬ್ಯಾಡ್ ಕಮೆಂಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತಕ್ಕಂಥದ್ದು. ಒಬ್ಬ ಎತ್ತು ತಾಯಿಗೆ, ಒಬ್ಳೇ ತಾಯಿಗೆ ಅಂದ್ರೆ ಒಬ್ಬನೇ ಅಪ್ಪ ಅಪ್ಪನ್ಗೆ ಹುಟ್ಟಿದ್ದವರಾದ್ರೆ ಯಾರು ಕೂಡ ಆ ತರ ಬ್ಯಾಡ್ ಕಮೆಂಟ್ ನ ಮಾಡೋದಿಲ್ಲ. ಎಸ್, ಬ್ಯಾಡ್ ಕಮೆಂಟ್ ಮಾಡೋದಿಲ್ಲ ಅನ್ನೋದು ಎಷ್ಟು ಸರಿನೋ, ಇನ್ನ ಕೆಲವರು ಅದೇ ಅಂತಾರಲ್ಲ, ಅವರು ಅವರನ್ನ ಅವರೇ ಪ್ರೂವ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ ಫೇಕ್ ಅಕೌಂಟ್ಗಳಿಂದ. ಅಂದ್ರೆ ಇದು ಒಂದೇ ಸೋಶ ಏನಂತಾರೆ, ಈ ಕರಳೆ ಅನ್ನೋ ಒಂದು ಪೋಸ್ಟರ್ನ ಒಂದಕ್ಕೇನೆ ಬ್ಯಾಡ್ ಕಮೆಂಟ್ ಹಾಕಿರ್ತಕ್ಕಂಥದ್ದಲ್ಲ, ಪ್ರತಿ ಒಂದು ಪೋಸ್ಟರ್ಸ್ಗಳಿಗೂ ಅಥವಾ ಪ್ರತಿ ಒಂದು ಹೆಣ್ಣಿನ ಅತ್ಯಾಚಾರ ನಡೆದಾಗ್ಲೂ ಕೂಡ ಬ್ಯಾಡ್ ಕಮೆಂಟ್ ಆಗ್ತಕ್ಕಂಥ ಕೆಲಸಗಳನ್ನ ಮಾಡುವಂತ ಕೆಲವು ಕಾಮಿಷ್ಟ್ರಿದ್ದಾರೆ, ಕೆಲವು ಪಾಪಿಷ್ಟ್ರಿದ್ದಾರೆ. ಎಸ್, ಅವ್ರ ಬಗ್ಗೆ ಈಗ ಮಾತಾಡುವಂತಹ ಚರ್ಚೆ ಅಲ್ಲ. ಯಾಕೆ ಅಂತಂದ್ರೆ ಈ ಕರಳೆ ಅನ್ನೋ ಒಂದು ಪೋಸ್ಟರು ಅಥವಾ ಈ ಕರಳೆ ಸಿಮನ್ ಸಿನಿಮಾಕ್ಕೆ ಸಂಬಂಧಪಟ್ಟಂತ ವಿಚಾರ ಹಾಗೂ ಆ ನಿರ್ದೇಶಕರ ಒಂದು ಸಂಬಂಧಪಟ್ಟಂತ ವಿಚಾರ, ಟೋಟಲಿ ಈ ಸಿನಿಮಾದಲ್ಲಿ ಟೆಕ್ನಿಷಿಯನ್ಸ್ಗಳಾಗಿ ಅಥವಾ ಹೀರೋಯಿನ್ಗಳಾಗ್ಲಿ ಅಥವಾ ನಿರ್ದೇಶಕರಾಗಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರ ಒಂದು ವಿಚಾರವಾಗಿ ಮಾತಾಡ್ತಕ್ಕಂಥದ್ದು. ಎಸ್ ವೀಕ್ಷಕರೇ, ಆ ಹುಡುಗಿ ಕಂಪ್ಲೇಂಟ್ ರೈಸ್ ಮಾಡಿರ್ತಕ್ಕಂಥದ್ದು ಎಷ್ಟ್ರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಎಷ್ಟ್ರ ಮಟ್ಟಿಗೆ ಸರಿ? ನಿರ್ದೇಶಕ ಏನು ತೋರಿಸ್ತಾ ಇಲ್ಲ ಒಂದು ಸಿನಿಮಾ ಅಂತಂದ್ರೆ, ಹೌದು ಅವ್ರಿಗೆ ಆದಂತ ಕನ್ಸುಗಳಿರತ್ತೆ. ನಿಮಗ್ ತೋರ್ಸೋದೇ ಇಲ್ಲ ಅಂತ ಎಲ್ಲೋ ನಿರ್ದೇಶಕರು ಹೇಳ್ತಾ ಇಲ್ವಲ್ಲ, ನಿನಗ್ ತೋರ್ಸೋದೇ ಇಲ್ಲಮ್ಮ, ಸಿನಿಮಾ ರಿಲೀಸ್ ಆದಾಗ್ಲೇ ನೋಡ್ಬೇಕು ನೀನು ಅಂತ ಎಲ್ಲೂ ಕೂಡ ಯಾವುದೇ ಒಂದು ಇದ್ರಲ್ಲೂ ಕೂಡ ಹೇಳಿಲ್ವಲ್ಲ ಅವರು. ಯಾವುದೇ ಒಂದು ಸಾಕ್ಷಿ ಪುರಾವೆಗಳಿದೆಯಾ ನಿಮ್ಮ ಹತ್ರನ? ಎಸ್, ಇಲ್ಲ. ಖಂಡಿತವಾಗಿ ಯಾವುದೇ ಒಬ್ಬ ನಿರ್ದೇಶಕ ಆದ್ರೂ ಕೂಡ ಅವನಿಗೆ ಆದಂತ ಕನ್ಸುಗಳಿರುತ್ತೆ. ಆ ಕನ್ಸಿನ ಒಂದು ಏನಂತಾರೆ, ಆ ಕನ್ಸಿನ ಕೂಸನ್ನ ಹೊರಗಡೆ ತಗೊಂಬಂದು ಇಟ್ಟಾದ್ಮೇಲೆ ಓಕೆ ತೋರ್ಸೋಣ. ಹೌದು, ಹೀರೋಯಿನ್ಗಳು ಅಂದ್ರೆ ಸಿನಿಮಾಗೆ ಒಂದು ಪಾರ್ಟ್ ಆಫ್ ಆಗಿರ್ತಕ್ಕಂಥ ಹೀರೋಯಿನ್ಗೆ ಯಾಕೆ ತೋರಿಸಬಾರ್ದು ಅನ್ನೋದು ನಿಮ್ಮ ಪ್ರಶ್ನೆ. ಆದ್ರೆ ಆ ನಿರ್ದೇಶಕನ ಪ್ರಶ್ನೆ ಏನು, ಒಂದ್ ಐವತ್ತರವತ್ತು ಭಾಗ ಶೂಟಿಂಗ್ ಆಗಿದೆ, ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಶೂಟಿಂಗ್ ಅಂದ್ರೆ ಶೆಡ್ಯೂಲ್ಸ್ ಇದೆ. ಸೊ ಈ ಮೂಮೆಂಟ್ ಅಲ್ಲಿ ತೋರಿಸೋದು ಅವಶ್ಯಕತೆ ಇದೆಯಾ? ಕೆಲ್ಸ ಅನ್ನೋದು ತುಂಬಾ ಇದ್ದಾಗ ಈ ಮೂಮೆಂಟ್ ಅಲ್ಲಿ ತೋರಿಸುವಂತ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿರ್ತಕ್ಕಂಥದ್ದು. ಇನ್ನು ಎರಡನೇ ವಿಚಾರ ಅಂತ ಬಂದಾಗ ನೋಡಮ್ಮ, ಒಂದು ಸಿನಿಮಾ ಸ್ಟಾರ್ಟ್ ಆದಾಗ kumkum ಅನ್ನೋ ನಟಿ ಏನಿದ್ದೀರಿ, ತಮ್ಗೆ ನಾನು ಹೇಳ್ತಾ ಇರೋದು ಓಕೆನಾ, ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ಬೇಕು ಅನ್ನೋದಲ್ಲ ನಮ್ಮ ಉದಾಹರಣೆ ಅಥವಾ ನಮ್ಮ ಮನಸ್ಥಿತಿ.
ನಾವು ಇಲ್ಲಿ ಸತ್ಯನ ಏನಿದೆ ಅನ್ನೋದನ್ನ ತೋರಿಸೋದಕ್ಕೆ ಹೊರಡ್ತಾ ಇರುವಂತವ್ರು, ಓಕೆನಾ? ನಮ್ಮ ಲೇಖನಿ ನ್ಯೂಸ್ನ ಒಂದು ಟೈಟಲ್ ಸಬ್ ಟೈಟಲ್ಸ್ ಏನಿದೆ ಅಂತಂದ್ರೆ, ಲೇಖನಿ ನ್ಯೂಸ್ ಅನ್ನೋದು ಟೈಟಲ್ ಆದ್ರೆ ಸಬ್ ಟೈಟಲ್ಸ್ ಅಸತ್ಯತೆಗಳನ್ನ ದೂರ ಮೆಟ್ಟಿ, ಓಕೆನಾ, ಸತ್ಯ ಸತ್ಯಗಳೇನಿದೆ ಅದನ್ನ ಜನಗಳಿಗೆ ತೋರಿಸುವಂತ ಕೆಲಸನ ನಮ್ಮ ಲೇಖನಿ ನ್ಯೂಸ್ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಎಸ್, ಈ ಒಂದು ವಿಚಾರವಾಗಿ ಕೂಡ ನೀವೇನ್ ಧ್ವನಿ ಎತ್ತಿದ್ದೀರಿ ಅದು ನಿಮ್ಮ ತಪ್ಪಲ್ಲ. ಆದ್ರೆ ನಾನ್ ಕೇಳ್ತಾ ಇರುವಂತದ್ದು, ನಿಮ್ಗೆ ಫಸ್ಟ್ ಒಂದು ಸಿನಿಮಾ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಒಬ್ಬ ನಿರ್ದೇಶಕ ಕತೆ ಹೇಳ್ದೆ ನೀವು ಒಪ್ಕೊಂತೀರಾ? ಒಬ್ಬ ನಿರ್ದೇಶಕ ನಿಮ್ಮನ್ನ ಆಡಿಷನ್ ಮಾಡ್ತಾರೆ, ಇನ್ನೊಂದು ಮತ್ತೊಂದು ಏನೋ ಒಂದು ಮಾಡಬಹುದು. ಯಾಕೆಂದ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಹೆಂಗಿದೆ, ನಾನು ಊಹೆ ಮಾಡ್ಕೊಂಡಿರ್ತಕ್ಕಂಥ ನಟಿ ಇವರ ಅಂತ ಅಂದ್ಬಿಟ್ಟು ಆಸ್ it is ಏನೋ ಆಡಿಷನ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಅದು ಹುಡುಗಾದ್ರೂ ಅಷ್ಟೇ, ಹೀರೋ ನಾನು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ, ನಾನು ಊಹೆ ಮಾಡಿರ್ತಕ್ಕಂಥ ಒಬ್ಬ ಹೀರೋಗೆ ಇವನು ಜೀವ ತುಂಬ್ತಾನ ಅಥವಾ ಹೀರೋಯಿನ್ಗೆ ಇವಳು ಜೀವ ತುಂಬ್ತಾಳ ಅಂತ ಅಂದ್ಬಿಟ್ಟು ಒಬ್ಬ ನಿರ್ದೇಶಕ ಮಾಡ್ಕೊಂಡಿರ್ತಾನೆ. ಆದ್ರೆ ತಾವು ಎಲ್ಲ ಅಂದ್ರೆ ಸೆಲೆಕ್ಟ್ ಆಗೋವರ್ಗುನು ಆಡಿಷನ್ ಪ್ರಕ್ರಿಯೆ ಏನಿರುತ್ತೆ, ಆಡಿಷನ್ ಪ್ರಕ್ರಿಯೆ ಆಗತ್ತೆ. ಸೆಲೆಕ್ಟ್ ಆದ್ಮೇಲೆ ಯಾವುದೇ ಒಬ್ಬ ನಿರ್ದೇಶಕ ಆದ್ರೂ ಕೂಡ ತನ್ನ ಕಥೆಯನ್ನ ತನ್ನ ಸಿನಿಮಾದ ಪಾರ್ಟ್ ಆಫ್ ಆಗಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ, ಅದು ಹೀರೋಯಿನ್ ಆಗ್ಬೋದು, ಹೀರೋ ಆಗ್ಬೋದು, ಮತ್ತೆ ಮೇನ್ ಲೀಡ್ ಆಗಿ ಯಾರ್ಯಾರು ಒಂದು ಕೆಲಸ ಮಾಡ್ತಾರೆ ಅವ್ರಿಗೆಲ್ರಿಗೂ ಕೂಡ ಕತೆ ಹೇಳ್ತಕ್ಕಂಥ ಕೆಲಸನ ನಿರ್ದೇಶಕನಾದವನು ಮಾಡೇ ಮಾಡಿರ್ತಾನೆ. ಸೊ ಇದೇ Aviram ಅವರು ಕತೆ ಹೇಳಿಲ್ವಾ ನಿಮ್ಗೆ ಈ ಸಿನಿಮಾಗೆ ಸಂಬಂಧಪಟ್ಟಂತದ್ದು? ಮೇಡಮ್ನವರೇ ಹಿಂಗ್ ಬರುತ್ತೆ, ಈ ಸಿನಿಮಾದಲ್ಲಿ ಈ ತರ ಸೀಕ್ವೆನ್ಸ್ ಇದೆ, ಈ ತರ ಸ್ಟೋರಿ ನರೇಷನ್ಸ್ ಕೊಟ್ಟಿದ್ದೇನೆ, ಹಿಂಗ್ ಹೋಗುತ್ತೆ ಮೇಡಮ್ ಸ್ಟೋರಿ, ಓಕೆನಾ, ನಿಮ್ಮನ್ನ ಈ ತರ ತೋರಿಸ್ತಾ ಇದ್ದೇನೆ ನಾನು ಅಂತ ಅವತ್ತು ಹೇಳಿರ್ಲಿಲ್ವಾ ನಿಮ್ಗೆ ಅನ್ನೋದು ಒಂದು ಪ್ರಶ್ನೆ ನಂದು, ಓಕೆನಾ? ಇವತ್ತೇನ್ ನೀವು ಟಿವಿಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀರಿ, ಅವರವರ ಮರ್ಯಾದೆಗಳನ್ನ ಅವರವರಿಗೆ ಕಳ್ಕೊಳ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದೀರಿ, ಇದಕ್ಕೋಸ್ಕರ ಕೇಳ್ತಾ ಇರುವಂತದ್ದು, ಒಬ್ಬ ನಿರ್ದೇಶಕ ಅವನ ಸಿನಿಮಾದ ಹೀರೋಯಿನ್ಗೆ ಕತೆ ಹೇಳಿರಲ್ವಾ? ಓಕೆ, ಕತೆ ಹೇಳಿರಲ್ವಾ ಅನ್ನೋದೊಂದು ಪ್ರಶ್ನೆ. ಆದ್ರೆ ಎರಡನೇದು, ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಆ ಶೂಟಿಂಗ್ ಸೆಟ್ ನಲ್ಲಿ ಏನೋ ಒಂದು ಸೀನು ಓಕೆ ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಅಂದ್ಬಿಟ್ಟು ಅಂತಾರೆ, ಅದಾದ್ಮೇಲೆ ಹೀರೋಯಿನ್ಗಳಿಗಾಗ್ಲಿ ಹೀರೋಗಳಿಗಾಗ್ಲಿ ತೋರ್ಸಲ್ವಾ? ಯಾವುದೇ ಒಬ್ಬ ಸಿನಿಮಾ ಅಂದ್ರೆ ನಿರ್ದೇಶಕನು ಕೂಡ ಆ ತರ ಮಾಡೋಂಥ ಕೆಲಸ ಮಾಡಲ್ಲ. ಯಾಕೆಂದ್ರೆ ಒಂದು ಸೀರಿಯಲ್ ನಲ್ಲೇ ಕೂಡ, ಒಂದು ಸೀರಿಯಲ್ ಆದ್ರೂ ಶಾರ್ಟ್ ಮೂವಿ ಆದ್ರೂ ಕೂಡ ಆ ಒಂದು ಸಿನಿಮಾಗೆ ಸಂಬಂಧಪಟ್ಟಂತದ್ದು ಏನಿದೆ ಅಂದ್ರೆ, ಒಂದು ಒಂದ್ ಶಾರ್ಟ್ ಆಯ್ತು ಅಂತಂದ್ರೆ, ಶಾರ್ಟು ಅಥವಾ ಸೀನ್ ಆಯ್ತು ಅಂತಂದ್ರೆ ಇಮ್ಮಿಡಿಯೇಟ್ಲಿ ಹೋಗಿ ಯಾವ ತರ ಬಂದಿದೆ ಅಂತ ನೋಡೇ ನೋಡ್ತಾರೆ ಯಾವುದೇ ಒಬ್ಬ ಹೀರೋ ಆದ್ರೂ ಹೀರೋಯಿನ್ ಆದ್ರೂ. ಸೊ ಅವತ್ತಿಗೆ ನಿಮ್ಗೆ ಅಂದ್ರೆ ನೀವು ಹಾಕೊಳ್ತಕ್ಕಂಥ ಬಟ್ಟೆ ಆಗ್ಲಿ ಅಥವಾ ನಿಮ್ಗೆ ಅಲ್ಲಿ ಏನ್ ಬ್ಯಾಡಾಗಿ ತೋರಿಸಿದ್ದಾರೆ, ಇನ್ನೊಂದು ನನ್ಗೆ ಯಾವ ತರ ಇದೆ ಅನ್ನೋದು ಕನ್ಫ್ಯೂಸ್ ಇದೆ ಅಂತ ಅಂದ್ಬಿಟ್ಟು ಇವತ್ತು ಮಾತಾಡ್ತಾ ಇದ್ದೀರಲ್ಲ, ಅವತ್ ನಿಮ್ಗೆ ಆ ಒಂದು ಜ್ಞಾನ ಇರ್ಲಿಲ್ವಾ kumkum ಅವ್ರೆ? ಅವತ್ ನಿಮ್ಗೆ ಆ ಜ್ಞಾನ ಇರ್ಲಿಲ್ವಾ ಅಂತ ನಾನು ಕೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು, ಪ್ರೀತಮ್ ಅವರೇ, ನೀವು ಅವತ್ತು ಶೂಟಿಂಗ್ ಸೆಟ್ಟಿಗೆ ಹೋಗಿರ್ಲಿಲ್ವಾ? ಅವತ್ ನೀವು ಶೂಟಿಂಗ್ ಸೆಟ್ಟಿಗೆ ಹೋಗದೆ ಏನ್ ಮಾಡ್ತಾ ಇದ್ರಿ? ಒಂದು ತಂಗಿ ಅಥವಾ ಒಂದು ನಿಮ್ಮ ಒಂದು ಸಿಸ್ಟರ್ ಆಗಿದ್ದವರು ಒಂದು ಸಿನಿಮಾದ ಹೀರೋಯಿನ್ ಆಗಿ ಒಂದು ಸಿನಿಮಾಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನೀವು ಸೆಟ್ಟಿಗೆ ಹೋಗ್ದಂಗೆ ಯಾಕಿದ್ರಿ?
ನೀವು ಸೆಟ್ಟಿಗೆ ಹೋಗ್ಬೇಕಾಗಿತ್ತು ಅವತ್ತು. ಅಥವಾ ನಿಮ್ಮ ಆ ಹುಡುಗಿ ಜೊತೆ ಯಾರು kumkum ಅನ್ನೋ ನಟಿ ಏನಿದ್ದಾರೆ ಆ ಹುಡುಗಿ ಜೊತೆ ಯಾರು ಅವತ್ತು ಅವರ ಒಂದು ಪೇರೆಂಟ್ಸ್ ಆಗಿ ಯಾರು ಹೋಗಿರ್ಲಿಲ್ವಾ? ಹೋಗೇ ಹೋಗಿರ್ತಾರೆ ಅಲ್ವಾ? ಹೋಗೇ ಹೋಗಿದ್ದಾಗ ಅದನ್ನ ನೋಡ್ಬೇಕಾಗಿತ್ತಿಲ್ಲ, ನನ್ನ ಮಗಳಿಗೆ ಅಥವಾ ನನ್ನ ತಂಗಿಗೆ ನಮ್ಮ ಅಕ್ಕನಿಗೆ ಇದು ಮುಂದೆ ಫ್ಯೂಚರ್ಗೆ ಬಹಳ ಎಫೆಕ್ಟ್ ಆಗುತ್ತೆ ಅಂತ ಅವತ್ತೇ ನೀವು ಹೇಳ್ಬೇಕಾಗಿತ್ತು. ಏನಾದ್ರೂ ಅವ್ರು ಆ ಥರ ಇಂಡೀಸೆಂಟ್ ಆಗಿ ಓಕೆನಾ ಏನಾದ್ರೂ ಶೂಟ್ ಮಾಡಿದ್ರೆ ಹೇಳ್ಬೋದಾಗಿತ್ತಲ್ಲ. ಅವತ್ತೇನು ಹೇಳ್ದಾಗೆ ಇವತ್ತು ಏಕಾಏಕಿ ಬಂದ್ಬಿಟ್ಟು ಕುತ್ಕೊಂಡು ಏನಂತಾರೆ, ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ವಾಣಿಜ್ಯ ಮಂಡಳಿಲಿ ನಿಮ್ಮಂಥ ಸಾವಿರ ಸಿನಿಮಾ ಇರ್ತಾವ ಮೈದಾಳ ಮೇಲೆ ಆಚೆಗೆ ಅಂತಾರ. ಹಂಗಂತಾರೆ ಅಂತಂದ್ರೆ ಅದಕ್ಕೆ ಕಾರಣ ನಿಮ್ದು ಒಂದು ತಪ್ಪಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಯಾಕೆ ಅನ್ನಿಸ್ತಾ ಇಲ್ಲ? ನೀವು ಫಸ್ಟು ಅದಕ್ಕೆ ಶೂಟಿಂಗ್ ಹೋಗೋದಕ್ಕಿಂತ ಮುಂಚೆನೆ ನೀವು ಹೇಳ್ಬೇಕಾಗಿತ್ತಲ್ಲ. ಮತ್ತೆ ಒಬ್ಬ ನಿರ್ದೇಶಕ ಸಾರಿ ಸಾರಿ ಹೇಳ್ತಾ ಇದ್ದಾರಲ್ಲ, ನಿಮ್ಮನ್ನ ಎಲ್ಲೂನು ಅವಹೇಳನಕಾರಿಯಾಗಿ ಮಾತಾಡುವಂತ ಕೆಲಸನ ನಾನು ಮಾಡಲ್ಲ. ನಮ್ಮ ಜನಗಳು ಕೂಡ ಮುಂದೊಂದಲ್ಲ ಒಂದು ದಿನ ಆ ಈ ಹುಡುಗಿ ಎಂತ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾಳೆ, ಬಹಳ ಅದ್ಭುತವಾಗಿದೆ, ಹಂಗೆ ಹಂಗೆ ಅಂತ ಪ್ರಶಂಸಾನೀಯ ಕ್ಯಾರೆಕ್ಟರ್ನೇ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು ಅಂತ ಅವ್ರು ಅವ್ರ ವ್ಯಕ್ತಿ ಹೇಳ್ತಾರಲ್ಲ Aviram ಅವರು. ಸೊ ಅದಕ್ಕೆ ಸಮಾಧಾನವಾಗಿದ್ದಿ ನೋಡ್ಬೇಕು. ಎಸ್, ಇನ್ನು ಅದನ್ನ ಹೊರತುಪಡಿಸಿದ್ರೆ Aviram ಅವರೇ, ಇನ್ನು ನಿಮ್ಮ ವಿಚಾರಕ್ಕೆ ಬಂದ್ಬಿಡೋಣ. ನೀವು ಒಬ್ರು ನಿರ್ದೇಶಕರೇ ಆಗಿರ್ರಿ, ನಿರ್ಮಾಪಕರೇ ಆಗಿರ್ರಿ, ಯಾರೇ ಆಗಿರು ಗುರು, ನೀವು ಯಾರೇ ಆಗಿರ್ರಿ, ನಮ್ಮ ಕರ್ನಾಟಕದ ಜನತೆನ ನೀವು ಬೈಯೋ ಅಂತ ಅಧಿಕಾರನ ನಿಮ್ಗೆ ಯಾರು ಕೊಟ್ಟವ್ರು? ನಿಮಗ್ ಕೊಟ್ಟವ್ರು ಯಾರು? ನೀವ್ ಹೆಂಗ್ ಮಾತಾಡ್ತೀರಿ? Social media was a dustbin ಅಂತ ಹೆಂಗ್ ಹೇಳ್ತೀರಿ ತಾವು? ಅದೇ ಡಸ್ಟ್ಬಿನ್ ಅಲ್ಲೇ ತಾನೇ ನಿಮ್ಮ ಒಂದು ಕರಳೆ ಕರಳೆ ಚಿತ್ರದ ಪೋಸ್ಟರ್ನ ಎಸ್ತಿರೋದು ನೀವು. ಹಂಗಾದ್ರೆ ಅದೇ ಡಸ್ಟ್ಬಿನ್ಗೆ ತಾನೇ ನೀವು ಎಸ್ತಿರೋದು. ಸೋಷಿಯಲ್ ಮೀಡಿಯಾ ಅನ್ನೋದು ನಿಮ್ ಪ್ರಕಾರ ಡಸ್ಟ್ಬಿನ್ ಅಂತೆ. ಏನ್ ನೀನ್ ಆಟ ಅಂದ್ಕೊಂಡ್ಬಿಟ್ಟಿದ್ದೀರಾ ಸೋಷಿಯಲ್ ಮೀಡಿಯಾ ಅಂತಂದ್ರೆ? ಯಾವನೋ ಒಬ್ಬ ಕಚಡ ಕಂತ್ರಿ ನನ್ ಮಗ ಮಾಡ್ಬೋದು ಸ್ವಾಮಿ, ಮಾಡ್ಬೋದು, ಆದ್ರೆ ಎಲ್ರು ಹಂಗೆ ಇರ್ತಾರೆ ಅಂತ ಹೆಂಗ್ ಅಂದ್ಕೊಂತೀರಿ ತಾವು? ಹೆಂಗ್ ಅಂದ್ಕೊಂತೀರಿ? ಅದರಲ್ಲಿ ಡೈರೆಕ್ಟ್ ಆಗಿ ಒಂದು ಸ ಚಾನಲ್ನ ಮೂಲಕ ಕುತ್ಕೊಂಡು ನೀವು ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಡಸ್ಟ್ಬಿನ್ ಅಂತಿರಲ್ಲ, ನಿಮ್ಗೊಂದು ಏನಂತಾರೆ ಸೌಜನ್ಯ ಇದೆಯಾ ನಿಮ್ಗೆ? ನಿಮ್ಗೊಂದು ಮಾನವೀಯತೆ ಇದೆಯಾ? ಅದೇ ಡಸ್ಟ್ಬಿನ್ ಅಲ್ಲಿ ನಾನು ಹಾಕ್ತಾ ಇದ್ದೀನಲ್ಲ ಸಿನಿಮಾ, ನಾನು ಒಂದು ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ? ನೀವೊಬ್ರು ನಿರ್ದೇಶಕರ, ನಿಮ್ಮ ಸಿನಿಮಾ ನಿಮಗ್ ದೊಡ್ಡದೇ ಇರ್ಬೋದ್ರಿ, ನೀವು ಇಡೀ ಜನಾಂಗನ ಹೆಂಗ್ ಬೈತೀರಿ ತಾವು? ನಿಮಗ್ ಬೈಯೋದಕ್ಕೆ ರೈಟ್ಸ್ ಯಾರು ಕೊಟ್ರು? ಕಸದ ಬುಟ್ಟಿ ಅಂತ ಹೆಂಗಂತೀರಿ ತಾವು? ಅದಕ್ಕೆ ಖಂಡಿತವಾಗಿ ಮುಂದೆ ಒಂದಲ್ಲ ಒಂದಿನ ಉತ್ತರ ಕೊಡ್ಲೇಬೇಕಾಗದಂತ ಪರಿಸ್ಥಿತಿ ಬಂದೇ ಬರುತ್ತೆ. ಸೊ ಈಗ್ಲೇನೆ ತಾವು ದಯಮಾಡಿ ಸಾರಿ ಅಂತ ಕೇಳಲೇಬೇಕು. ನಿಮ್ಮ ಸಿನಿಮಾ ಹೆಂಗಾದ್ರೂ ಇರ್ಬೋದು ಸ್ವಾಮಿ, ನಮಗೂ ಕೂಡ ಬಹಳ ಖುಷಿ ಆಯ್ತು ಆ ಪೋಸ್ಟರ್ನ ನೋಡಿದಾಗ. ಯಾಕೆ ಅಂತಂದ್ರೆ ಒಂದು ತಾಯಿಯ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನವರೆಗೂ ಈ ತರ ಪೋಸ್ಟರ್ನ ನಮ್ಮ ಕನ್ನಡ ಇತಿಹಾಸದಲ್ಲಿ ಯಾರು ಬಿಟ್ಟಿರ್ಲಿಲ್ಲಪ್ಪ. ಒಂದು ಅದ್ಭುತವಾದಂತ ಸಾಧನೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಖುಷಿ ನಮಗೂ ಇತ್ತು. ನೀವು ಸೋಷಿಯಲ್ ಮೀಡಿಯಾನ ಹೆಂಗ್ ಡಸ್ಟ್ಬಿನ್ ಅಂತೀರಿ, ಹೆಂಗ್ ಕಸದ್ ಬುಟ್ಟಿ ಅಂತೀರಿ ನೀವು?
ಇಲ್ಲ ನೀವೇನಾದ್ರೂ ಬೆಳೆಸಿ ನಿಲ್ಸಿರುವಂತದ್ದ ಸೋಷಿಯಲ್ ಮೀಡಿಯಾ? ಇದಕ್ಕೆ ಖಂಡಿತವಾಗಿ ಬೆಲೆ ತರಲೇಬೇಕಾಗತ್ತೆ ತಾವು. ಇದಕ್ಕೆ ಖಂಡಿತವಾಗಿ ಕ್ಷಮೆ ಕೇಳೋವರೆಗೂ ಮುಂದಿನ ದಿನಗಳಲ್ಲಿ ಬೇರೆ ತರದಲ್ಲೇ ಮ್ಯಾಟರ್ ನಡೆಯುತ್ತೆ. ಈ ಸೋಷಿಯಲ್ ಮೀಡಿಯಾದ ಸ್ಟ್ರಾಂಗ್ ಅದು ಆ ಪವರ್ ಏನಿದೆ ಅನ್ನೋದನ್ನ ಖಂಡಿತವಾಗಿ ನಿಮಗೆ ತೋರಿಸೇ ತೋರಿಸ್ತೇವೆ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ನಿಮ್ಮ ಆಟ ಆಡೋ ಸಾಮಾನು ಅಂದ್ಕೊಂಡ್ಬಿಟ್ಟಿದ್ದೀರಾ ನೀವು. ನಿಮ್ಗೆ ಯಾವಾಗ ಹೆಂಗ್ ಬರುತ್ತೋ ಮನ್ಸಿಗೆ ಅವಾಗ ಸಿನಿಮಾ ಪೋಸ್ಟರ್ ರಿಲೀಸ್ ಮಾಡೋದು ಕೇಳಬೇಕು, ಅಥವಾ ನೀವು ಟ್ರೈಲರ್ ರಿಲೀಸ್ ಮಾಡಿದ್ರೆ ನೋಡ್ಬೇಕು, ಟೀಸರ್ ರಿಲೀಸ್ ಮಾಡಿದ್ರೆ ನೋಡ್ಬೇಕು. ನೀವು ಎಲ್ಲೋ ಯಾವ್ದೋ ಒಂದ್ ಇದ್ರಲ್ಲಿ ನಮ್ಮ ಸಿನಿಮಾದ ಬಗ್ಗೆ ಅಂತ ಕುತ್ಕೊಂಡು ಭಾಷಣ ಬಿಗಿತಾ ಇರ್ಬೇಕಾದ್ರೆ ನೋಡ್ಬೇಕು ಇದೇ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ರೆ ನಿಮಗೆ ಸೋಷಿಯಲ್ ಮೀಡಿಯಾ ಒಂದು ಡಸ್ಟ್ಬಿನ್, ಆ ಡಸ್ಟ್ಬಿನ್ ಒಳಗಡೆ ನಿಮ್ಮ ಒಂದು ಸಿನಿಮಾಗಳನ್ನ ಹಾಕ್ತಾ ಇದ್ದೀರಿ ತಾವು. ಒಂದು ಮಾನ ಇರ್ತಕ್ಕಂಥವ್ರು ಯಾರು ಕೂಡ ಈ ತರ ಒಂದು ಪ್ಲಾಟ್ಫಾರ್ಮ್ ಬಗ್ಗೆ ಈ ತರ ಯಾರು ಕೂಡ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಕೆಲಸ ಮಾಡಲ್ಲ. ಸೊ ಇದಕ್ಕೆ ಬೆಲೆ ತರಲೇಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದನ್ನ ಸಾರಿ ಕೇಳಿ ಇಲ್ಲಿಗೇನೆ ಬಗೆಹರಿಸ್ಕೊಂಡ್ರೆ ಓಕೆ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಸೋಷಿಯಲ್ ಮೀಡಿಯಾ ಪವರ್ ಏನು ಅಂತ ನಿಮಗೆ ಗೊತ್ತಾಗೋಂಥ ಕೆಲಸ ಆಗತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.